ನಮ್ಮ ಜೀವನದಲ್ಲಿ ನಿರ್ದೇಶನಗಳನ್ನು ಕೊಡುವವರು ಯಾರು?
ಜೀವನದಲ್ಲಿ ನಿರ್ದೇಶನ ಕೊಡೋದಕ್ಕೆ, ಡೈರೆಕ್ಷನ್ ಮಾಡೋದಕ್ಕೆ, ನಾವು ಡೈರೆಕ್ಟರ್ನ ಇಟ್ಕೊಳ್ಳೋದಕ್ಕೆ ಇದೇ ನಾವೇನು ಪಿಕ್ಚರ ಜೀವನ ಅಂದರೆ, ಅಥವಾ ಇದೇ ನಾಟಕನ? ಆದ್ರೂ ಕೂಡ ಜೀವನ ಅನ್ನುವಂಥದ್ದು ಒಂದು ನಾಟಕ ರಂಗ. ಆ ಜಗದೀಶನ ಆಡುವಂತಹ ಈ ಜಗತ್ತಲ್ಲಿ ಈ ಜಗವೇ ಒಂದು ವೇದಿಕೆಯಾಗಿ, ನಾಟ್ಯದ ವೇದಿಕೆಯಾಗಿ ನಾವೆಲ್ಲ ಪಾತ್ರಧಾರಿಗಳಾಗಿ ನಮಗೊಬ್ಬ ಡೈರೆಕ್ಟ್ರ್ ಇದ್ದಾನೆ, ಈ ಜಗತ್ತನ್ನು ನಡೆಸುವಂತಹ ಒಬ್ಬ ಡೈರೆಕ್ಟ್ರ್ ಇದ್ದಾನೆ. ಅವನು ಡೈರೆಕ್ಷನ್ನು ಎಲ್ಲರಿಗೂ ಕೊಡ್ತಾ ಇದ್ದಾನೆ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ಜಗದ ಯಂತ್ರ ವಾಹಕ ಅಂತ ಹೇಳ್ತಾರೆ. ಆ ಶಿವನನ್ನು ಅಕ್ಕ ಮಹಾದೇವಿ ಜಗದ ಯಂತ್ರ ವಾಹಕ, ನೀನು ಆಡಿಸಿದಂತೆ ನಾನು ಹಾಡುವೆನಯ್ಯ, ನಾನು ಆಡುವೆನಯ್ಯ ಎಲ್ಲಿಯ ತನಕ ಅಂತಂದರೆ ನೀನು ಸಾಕೆನ್ನುವ ತನಕ ನಾನು ಹಾಡುವೆನು, ಜಗದ ಯಂತ್ರವಾಹಕ ನೀನು. ಕೋಲ ತುದಿಯ ಕೋಡಗನಂತೆ, ಮೇಣ ತುದಿಯ ಗೊಂಬೆಯಂತೆ, ನೀನು ಆಡಿಸಿದಂತೆ ನಾನು ಹಾಡುವೆನಯ್ಯ, ಜಗದ ಯಂತ್ರವಾಹಕ ನೀನು, ನೀನು ಆಡಿಸಿದಂತೆ ನಾನು ಹಾಡುವೆ, ಎಲ್ಲಿಯ ತನಕ ಅಂದರೆ ನೀನು ಸಾಕೆನ್ನುವ ತನಕ. ಒಂದು ಕೋಲ್ ತಕೊಂಡು ಒಬ್ಬ ಕೋತಿ ಆಡಿಸ್ತಾ ಇರ್ತಾನೆ. ಆ ಕೋಲನ್ನು ಹೆಂಗೆಂಗೆ ತೋರಿಸ್ತಾ ಇರ್ತಾನೋ ಹಾಗೆ ಆ ಕೋತಿ ಪಾತ್ರ ಮಾಡ್ತಾ ಇರ್ತದೆ. ಇನ್ನು ತೊಗಲು ಗೊಂಬೆ, ಸೂತ್ರದ ಗೊಂಬೆ, ಆ ಸೂತ್ರದ ಗೊಂಬೆ ಹೆಂಗಾಡುತ್ತೆ ಅಂತಂದರೆ ಮೇಲೆ ಒಬ್ಬ ಬೆರಳಿಗೆ ಅದರ ಸೂತ್ರಗಳನ್ನು ಕಟ್ಕೊಂಡಿರ್ತಾನೆ. ಅವನು ಹೀಗೆ ಬೆರಳಲ್ಲಿ ಹೆಂಗೆ ಆಡಿಸ್ತಾ ಇರ್ತಾನೋ ಹಾಗೆ ಸೂತ್ರದ ಗೊಂಬೆ ಪಾತ್ರವನ್ನು ಮಾಡ್ತಾ ಇರ್ತದೆ. ಹಾಗೆ ಈ ಜಗದ ಯಂತ್ರವಾಹಕನಾದ ಆ ನಿರಾಕಾರ ಶಿವ ಹೆಂಗೆ ಹಾಡಿಸ್ತಾನೋ ಹಾಗೆ ಈ ಜಗತ್ತು ಹಾಡ್ತಾ ಐತೆ. ಎಲ್ಲಿಯ ತನಕ ಅಂತಂದರೆ ಅವನೇ ನಿರ್ಧಾರ ಮಾಡ್ತಾನೆ, ಇದು ಸಾಕು ಸಾಕೆನ್ನುವ ತನಕ ಈ ಜಗತ್ತು ಮತ್ತು ನಾವೆಲ್ಲರೂ ಕೂಡ ಹಾಡ್ತಾ ಇರ್ತೀವಿ. ಅವನು ಸಾಕು ಅಂದ ತಕ್ಷಣ ನಾವೆಲ್ಲ ನಿಲ್ಲಿಸ್ಬಿಡ್ತೀವಿ. ಆದರೆ ನಮ್ಮ ಜೀವನದಲ್ಲಿ ನಿರ್ದೇಶನ ಯಾರು ಕೊಡ್ತಾರೆ ಅಂತಂತಂದರೆ ನಮಗೆ ಗೊತ್ತಿರಲಿ ಗೊತ್ತಿಲ್ಲದಲ್ಲೇ ಇರಲಿ, ಒಂದು ನಮ್ಮನ್ನೆಲ್ಲ ನಡೆಸ್ತಾ ಇರ್ತಕ್ಕಂಥ ಒಂದು ಅಗೋಚರ ಶಕ್ತಿ ನಮಗೆಲ್ಲ ಡೈರೆಕ್ಷನ್ ಕೊಡ್ತಾ ಐತೆ. ಅದು ಒಳಗಡೆ ಇದ್ಕೊಂಡು ನಮ್ಮನ್ನು ನಡೆಸ್ತಾ ಐತೆ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, BASAVANNA ಹೇಳ್ತಾರೆ, ಅರಿವೇ ಗುರು ಅಂತ ಹೇಳ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥ ಅರಿವು ಅಂತಕ್ಕಂಥದ್ದು ನಮಗೆ ದಾರಿ ತೋರಿಸ್ತಾ ಹೋಗುತ್ತೆ. ಅರಿವೇ ಗುರುವಾಗಿ. ಈಗ ನಮ್ಮ ಒಳಗಡೆ ಆತ್ಮ ಇದೆ, ಬುದ್ಧಿ ಇದೆ, ಮನಸ್ಸಿದೆ, ಭಾವನೆ ಇದೆ, ಚಿತ್ತ ಇದೆ. ಇವೆಲ್ಲವೂ ಸೇರಿ ನಮ್ಮ ಜೀವನ ನಡೆಸ್ತಾ ಇದ್ದಾವೆ. ಇವೆಲ್ಲ ಒಳ್ಳೆ ಬುದ್ಧಿ ಇದ್ದರೆ ನಾವು ಒಳ್ಳೆಯವರು, ಒಳ್ಳೆಯವರಾಗಿ ಹೆಸರು ತಗೊಳ್ತೀವಿ. ಒಳ್ಳೆ ಮನಸ್ಸಿದ್ದರೆ ಒಳ್ಳೆ ಮನಸ್ಸನಪ್ಪ ಅವನು ಅಂಥೇಳಿ ಒಳ್ಳೆ ಕೆಲಸವನ್ನು ಮಾಡಿ ನಾವು ಒಳ್ಳೆಯ ಹೆಸರು ತಗೊಳ್ತೀವಿ. ಒಳ್ಳೆ ಶುದ್ಧಾತ್ಮನಾಗಿದ್ದರೆ, ನಾನು ಶುದ್ಧಾತ್ಮನಾಗಿದ್ದರೆ ಇಡೀ ಜಗತ್ತೇ ನಮಗೆ ಬೆಲೆ ಕೊಡುತ್ತೆ. ಹೀಗೆ ನಾವು ಶ್ರದ್ಧೆ ಮತ್ತು ಶುದ್ಧವಾದಂತಹ ಚಾರಿತ್ರ್ಯ, ಶ್ರದ್ಧೆ ಮತ್ತು ಶುದ್ಧವಾದಂತಹ ಚರಿತ್ರೆಯನ್ನು ನಾವು ಇಟ್ಕೊಂಡಿದ್ರೆ ನಮಗೆ ಆ ಅರಿವು, ಆ ಬುದ್ಧಿ ಅಥವಾ ಆ ಮನಸ್ಸು ಅಥವಾ ನಮ್ಮ ಚರಿತ್ರೆನೇ ನಮಗೆ ಗುರುವಾಗಿ ನಮ್ಮನ್ನು ಮುಂದೆ ಕರ್ಕೋತಾ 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 ಹೋಗ್ತಾ ಇರ್ತದೆ. ನಮಗೆ ಸಕಾರಾತ್ಮಕವಾದಂತಹ ಆಲೋಚನೆಗಳಿರಬೇಕು, ದುರಾಲೋಚನೆಗಳಿರಬಾರ್ದು. ಒಳ್ಳೆ ಆಲೋಚನೆಗಳಿರಬೇಕು, ಪಾಸಿಟಿವ್ ಥಿಂಕಿಂಗ್ಸ್ ಇರಬೇಕು ನಮಗೆ ಯಾವಾಗಲೂ ಕೂಡ. ನೆಗೆಟಿವ್ ಥಿಂಕಿಂಗ್ಸು ಇರಬಾರ್ದು. ನಮ್ಮ ಆಯ್ಕೆಗಳ ಹಿಂದೆ ನಾವೇನು ಆಯ್ಕೆ ಮಾಡ್ಕೊಳ್ತೀವೋ, ಏನು ಆಲೋಚನೆ ಮಾಡ್ತೀವೋ, ನಾವೇನು ಬಯಸ್ತೀವೋ ಅದರ ಹಿಂದೆ ನಮ್ಮ ಸಕ್ಸಸ್ ಇರುತ್ತೆ. ಅಂದರೆ ನಮ್ಮ ಫಲಿತಾಂಶ, ಒಳ್ಳೆ ಫಲಿತಾಂಶ ಇರ್ತದೆ. ನಾವು ಆಯ್ಕೆ ಮಾಡಿಕೊಳ್ಳುವಂತಹ ವಿಷಯಗಳು ಒಳ್ಳೆಯದಿದ್ದರೆ ಅಲ್ಲಿ ಅದರ ಹಿಂದೆ ಶಿವನಿರ್ತಾನೆ, ದೇವರಿರ್ತಾನೆ. ನಾವು ಆಯ್ಕೊಳ್ಳುವಂತಹ ವಿಷಯಗಳು, ದಾರಿ, ನಮ್ಮ ಸಂಕಲ್ಪಗಳು, ನಮ್ಮ ಆಲೋಚನೆಗಳು ಇವು ಒಳ್ಳೆವಿದ್ದರೆ ಅದರ ಹಿಂದೆ ಯಾರಿರ್ತಾರಪ್ಪ ಅಂತಂದರೆ ಶಿವನಿರ್ತಾನೆ. ಈಗ ಏಕಲವ್ಯನಿಗೆ ಅವರ ಗುರು ವಿದ್ಯೆ ಕಲಿಸಲ್ಲ ಅಂತ ಹೇಳಿಬಿಟ್ರು. ಏಕಲವ್ಯನ ಕತೆ ನಿಮಗೆಲ್ಲ ಗೊತ್ತಿರುತ್ತೆ. ದ್ರೋಣಾಚಾರ್ಯರು ನಿನಗೆ, ನೀನು ಶೂದ್ರನಾಗಿರೋದ್ರಿಂದ ನಿನಗೆ ನಾನು ಬಿಲ್ಲು ವಿದ್ಯೆಯನ್ನು ಕಲಿಸೋದಿಲ್ಲ ಅಂತ ಹೇಳಿಬಿಟ್ರು. ಆದರೆ ಏಕಲವ್ಯನ ನಿರ್ಧಾರ ಒಳ್ಳೆಯದಿತ್ತು, ಅವನ ಆಯ್ಕೆ ಒಳ್ಳೆಯದಿತ್ತು, ಅವನಿಗೆ ಶ್ರದ್ಧೆ ಇತ್ತು.
ಆ ಶ್ರದ್ಧೆ ಏನಾಯಿತು ಅಂತಂದರೆ, ಆ ಶ್ರದ್ಧೆಯೇ ಅವನಿಗೆ ಗುರು ಆಯಿತು, ಆ ಭಕ್ತಿಯೇ ಅವನಿಗೆ ಗುರು ಆಯಿತು. ಆ ಶ್ರದ್ಧಾ ಭಕ್ತಿನೇ ಅವನಿಗೆ ಗುರುವಾಗಿ ಅವನು ಬಿಲ್ವಿದ್ಯೆಯನ್ನು ಕಲ್ತ. ಇನ್ನು ಬಸವಣ್ಣನಂಥವರು ಚಿಕ್ಕ ವಯಸ್ಸಲ್ಲಿ ಮನೆಯನ್ನು ಬಿಟ್ಟು ಬರ್ತಾರೆ. ಮನೆಯನ್ನು ಬಿಟ್ಟು ಬಂದಂತಹ ಉದ್ದೇಶ ಏನಿತ್ತು? ಮನೆಯನ್ನು ಬಿಟ್ಟು ಬಂದಂತಹ ಉದ್ದೇಶ ಜಗತ್ತಿನ ಉದ್ಧಾರ. ಈ ಜಗತ್ತಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಈ ಜಗತ್ತಿಗೆ ಜ್ಯೋತಿಯಾಗಿ ಈ ಜಗತ್ತನ್ನು ಜ್ಞಾನ ಪ್ರಕಾಶದಲ್ಲಿ ಬೆಳಗಿಸಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ಆ ಬಾಲ BASAVANNA ಮನೆ ಬಿಟ್ಟಾಗ ಆ ಉದ್ದೇಶ ಒಳ್ಳೇದಿದ್ದಿದ್ದರಿಂದ ಶಿವ ಅವರ ಹಿಂದೆ ಬಂದ. ಶಿವನ ಒಲಿಮೆ ಸಿಕ್ತು. ಒಳ್ಳೆ ಕೆಲಸಗಳ ಹಿಂದೆ ಶಿವನಿರ್ತಾನೆ. ಆ ಶಿವ ನಮಗೆ ಅರಿವಾಗಿ, ಗುರುವಾಗಿ, ಪಾಲಕನಾಗಿ, ನಿರ್ದೇಶಕನಾಗಿ ಎಲ್ಲ ನಮ್ಮ ತಂದೆ ತಾಯಿ ಪಾತ್ರವನ್ನು ವಹಿಸಿ ಅಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಾನೆ. ಬಸವಣ್ಣನವ್ರಿಗೇನಾಯಿತು? ಜ್ಞಾನವೇ ಗುರುವಾಯಿತು. ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಲೋಕದ ಅಜ್ಞಾನವನ್ನು ದೂರ ಮಾಡಬೇಕು ಅನ್ನುವಂತಹ ಆಯ್ಕೆ ಆ ಜ್ಞಾನ ಗುರುವಾಗಿ ಬಸವಣ್ಣನವರನ್ನು ಬೆಳೆಸ್ತು. ಗಾಂಧೀಜಿಗೆ ಶಾಂತಿ ಅನ್ನುವಂತಹ ಮಾರ್ಗ ಅವರಿಗೆ ಕೈ ಹಿಡಿತು. ಅವ್ರು ಹೇಳ್ತಾರೆ ಒಂದು ಕಡೆ, ನಾನು ಈ ಸ್ವತಂತ್ರವನ್ನು ಸುಮ್ಮನೆ ಪಡ್ಕೊಳ್ಳಿಲ್ಲ, ಈ ಸ್ವತಂತ್ರವನ್ನು ನಮಗೆ ಸುಮ್ಮನೆ ಸಿಕ್ಕಿಲ್ಲ. ನಮ್ಮ ಎದುರಾಳಿಗಳು ದೊಡ್ಡ ದೊಡ್ಡ ಬಂದೂಕಗಳನ್ನು, ಪಿರಂಗಿಗಳನ್ನು, ಮದ್ದು ಗುಂಡುಗಳನ್ನು ನಮ್ಮ ಮೇಲೆ ಸಿಡಿಸಿದ್ರು. ಆದ್ರೂ ಕೂಡ ನಾವು ಅದಕ್ಕೆ ಪ್ರತಿಯಾಗಿ ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡಿದ್ವಿ ಅಂತಾರೆ. ಯಾವ ಬ್ರಹ್ಮಾಸ್ತ್ರ? ಶಾಂತಿ ಅನ್ನುವಂತಹ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಶತ್ರುಗಳನ್ನು ಸದೆ ಬಡೆದು ನಮ್ಮ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡಿಕೊಂಡಿದ್ದೇವೆ, ನಮ್ಮ ದೇಶವನ್ನು ನಾವು ವಾಪಸ್ ಪಡ್ಕೊಂಡಿದ್ದೇವೆ. ಶಾಂತಿ ಅನ್ನುವಂತಹ ಬ್ರಹ್ಮಾಸ್ತ್ರವನ್ನು ನಾವು ಬಳಸಿದ್ವಿ ಅಂತ ಅಂದರು. ಅಲ್ಲಿ ಶಾಂತಿ ಅಂತಕ್ಕಂಥದ್ದು ಅವರಿಗೆ ಗುರುವಾಯಿತು, ಮಾರ್ಗದರ್ಶನ ಆಯಿತು, ಡೈರೆಕ್ಷನ್ಶಿಪ್ ಆಯಿತು, ನಿರ್ದೇಶನ ಕೊಡುವಂಥದ್ದಾಯಿತು ಶಾಂತಿ ಅಂತಕ್ಕಂಥದ್ದು. ಆದ್ದರಿಂದ ಯಾರು ಯಾವ ಮಾರ್ಗವನ್ನು ಅನುಸರಿಸ್ತಾರೋ ಅದು ಫಲಪ್ರದವಾಗಿದ್ದರೆ, ಅದು ಜಗತ್ತಿಗೆ ಪೂರಕವಾಗಿದ್ದರೆ ಆ ಪರಮಾತ್ಮ ನಿರಾಕಾರ ಶಿವ ಅವನೇ ಡೈರೆಕ್ಟ್ರಾಗಿ ನಿಂತ್ಕೊಳ್ತಾನೆ. ಈ ರೈತನಿಗೆ ಅವನ ಬದುಕೇ ಗುರು, ಅವನ ಕಾಯಕವೇ ಗುರು.
ರೈತ ತಾನು ಹೊಲದಲ್ಲಿ ಮಾಡುವಂತಹ ದುಡಿಮೆ ಎಂಥ ದುಡಿಮೆ ಅದು? ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಡುವಂತಹ ದುಡಿಮೆ. ದೊಡ್ಡ ದೊಡ್ಡ ಶ್ರೀಮಂತರಿಂದ ಹಿಡ್ಕೊಂಡು ಬಡಬಗ್ಗರಿಂದ ಹಿಡ್ಕೊಂಡು ಎಲ್ಲರೂ ಸೇವನೆ ಮಾಡಿ ಬದುಕುವಂತಹ ಅನ್ನ. ಏನು ಸಾಹುಕಾರ, ಕೋಟಾಧಿಪತಿ ಅವರ ದುಡ್ದಂತಹ ದುಡ್ಡನ್ನು ತಿಂದು ಬದುಕಕ್ಕಾಗುತ್ತಾ? ಅವನು ದುಡ್ಡು ತಿಂದು ಬದುಕಕ್ಕಾಗೋಲ್ಲ. ಅಥವಾ ಅವನು ಯಾವುದೋ ಒಂದು ವಸ್ತುವನ್ನು ತಯಾರು ಮಾಡಿರ್ತಾನೆ, ಅವನು ಅವನ ಫ್ಯಾಕ್ಟ್ರಿಯಲ್ಲಿ ತಯಾರು ಮಾಡಿದಂತಹ ವಸ್ತುವನ್ನು ತಿಂದು ಬದುಕಕ್ಕಾಗುತ್ತಾ? ಇಲ್ಲ. ರೈತನ ಕೈ ಕೆಸರು, ರೈತನ ಕೈ ಕೆಸರು ಅವನಿಗೆ ಬಾಯಿ ಮೊಸರು. ಅವನು ರೈತ ಕೈಯನ್ನು ಕೆಸರು ಮಾಡ್ಕೊಂಡು ಒಂದು ಇಡೀ ಅನ್ನ ಬೆಳೆದ್ರೆ ಅವ ಶ್ರೀಮಂತ ತಿಂತಾನೆ. ಅಲ್ಲಿ ಅವನ ಬದುಕು, ರೈತನಿಗೆ ಅವನ ಬದುಕೇ ಗುರು, ಅವನ ಬದುಕೇ ಗುರುವಾಗಿರ್ತದೆ. ಇನ್ನು ಸ್ವಾಮೀಜಿಗಳಿಗೆ ಅಥವಾ ಸಾಧು ಸತ್ಪುರುಷರಿಗೆ ಅವರಿಗೆ ಈ ಸಂಕಲ್ಪಗಳೇ ಗುರುವಾಗಿರ್ತದೆ. ಒಳ್ಳೊಳ್ಳೆ ಸಂಕಲ್ಪಗಳು, ಈ ಜಗತ್ತು ಹಿಂಗಿರಬೇಕು, ಜನರು ಹಿಂಗಿರಬೇಕು, ಸಮಾಜ ಹಿಂಗಿರಬೇಕು, ಇವರೆಲ್ಲ ವಿದ್ಯಾವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು, ಆಧ್ಯಾತ್ಮಿಕ ಜ್ಞಾನಿಗಳಾಗಬೇಕು, ಎಲ್ಲರೂ ಅವರವರ ಸ್ವಂತ ದುಡಿಮೆಯಿಂದ ಉಂಡು ಸುಖಿಗಳಾಗಿರಬೇಕು, ಎಲ್ಲೂ ಕೂಡ ಅನ್ಯಾಯ, ಮೋಸ, ದಗ, ವಂಚನೆ ಇರಬಾರ್ದು ಅನ್ನುವಂತಹ ಸಂಕಲ್ಪಗಳನ್ನು ಮಾಡ್ತಾರಲ್ಲ, ಆ ಶಕ್ತಿಯೇ ಅವರಿಗೆ ಗುರು, ಸ್ವಾಮೀಜಿಗಳಿಗೆ, ಸಾಧುಗಳಿಗೆ. ಹೀಗೆ ನಾವು ಮಾಡುವಂತಹ, ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಬದುಕಿನ ದಾರಿ, ಬದುಕಿನ ವಿಷಯಗಳು ಇವು ನಮಗೆ ಒಳ್ಳೆವಿದ್ದರೆ ಆ ನಿರಾಕಾರ ಶಿವ ಅವನು ಅರಿವಾಗಿ ನಮ್ಮಲ್ಲಿ ಇದ್ಕೊಂಡು ಗುರುವಾಗಿ ನಮಗೆ ದಾರಿ ತೋರಿಸ್ತಾನೆ.